ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮ್ಯಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಫುಲ್ಲು ಸ್ಕಿಪ್ ಮಾಡ್ದಂತೆ ಫುಲ್ ವಿಡಿಯೋ ನೋಡಿ, ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಈ ರೀತಿ ಒಂದು ಬಾಕ್ಸನ್ನು ಹಾಕೊಳ್ಳಿ. ಯಾವ ಶೇಪಲ್ಲಾದ್ರು ಮಾಡ್ಬೋದು. ನಾನು ಬಾಕ್ಸ್ ಟೈಪಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಬಾಕ್ಸ್ ಟೈಪನ್ನು ಗೆರೆಯನ್ನು ಹಾಕಬೇಕು. ಈ ರೀತಿ ಹಾಕೊಳ್ಳೋಣ. ಹಾಕೊಂಡ ನಂತರ ನೋಡಿ, ಇಲ್ಲಿ ಬಾಕ್ಸ್ ಬಾಕ್ಸ್ ಟೈಪು ಈ ರೀತಿ ನೋಡಿ, ಈ ರೀತಿ ಮನೆಗಳ ರೀತಿ ಇಲ್ಲಿ ಏನಿದೆ ಇಲ್ಲಿ ನೋಡಿ, ಒಂದು ಐದು ಸೆಂಟಿಮೀಟರಷ್ಟು ಐದೈದು ಗೆರೆ ಇರುತ್ತೆ ನೋಡಿ, ಅಷ್ಟಷ್ಟು ಹಾಕೊಂಡ್ರೆ ಆಯಿತು. ಇದು ಹಸಿ ಚಿಕ್ಕದಾಯ್ತು ನೋಡಿ, ಇಲ್ಲಿಗೆ ಹಾಕೊಳ್ಳೋಣ. ಇಷ್ಟು ಇಷ್ಟು ಹಾಕೊಂಡ್ರೆ ಆಯಿತು. ಈಗ ನೋಡಿ ಗೆರೆಯನ್ನು ಹಾಕೊಳ್ಳೋಣ. ಈಗ ಇಲ್ಲಿಗೊಂದು ಮಧ್ಯ, ಅದಕ್ಕೂ ಇದಕ್ಕೂ ಮಧ್ಯದಲ್ಲಿ ಗೆರೆಯನ್ನು ಹಾಕಬೇಕು. ಪುನಃ ಇದಕ್ಕೆ ಇದಕ್ಕೂ ಮಧ್ಯದಲ್ಲಿ ಗೆರೆಯನ್ನು ಹಾಕೊಳ್ಳೋಣ. ಈ ರೀತಿ ಇದಿಷ್ಟು. ಪುನಃ ಇದಕ್ಕೆ ಇದಕ್ಕೆ ಮಧ್ಯದಲ್ಲಿ ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಇದಿಷ್ಟು ಆಯಿತು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕಾಣಿಸ್ತಾ ಇದೆಯಾ? ಇದನ್ನು ಡಬಲ್ ಕಲರಲ್ಲಿ ಮಾಡುವಂಥದ್ದು. ಆ್ಯಸ್ it is ಎರಡೆಳೆ ದಾರನ ತಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಕೆಳಗಡೆಯಿಂದ ದಾರನ ಹಾಕೊಂಡು ನೋಡಿ, ಇಲ್ಲಿಂದ ದಾರ ತಗೊಂಡು ಆ್ಯಸ್ it is ಇದನ್ನು ಹಿಂದೆ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ, ಇಲ್ಲಿಂದ ಇಲ್ಲೇನು ನಾವು ಬಾಕ್ಸ್ ಮಾಡಿರ್ತೀವೋ ಆ ಬಾಕ್ಸ್ಗೆ ಒಂದು ನಾಟು, ಪುನಃ ಇನ್ನೊಂದು ಚೈನು, ಪುನಃ ಇನ್ನೊಂದು ಚೈನು. ನಾವೆಷ್ಟು ನಾಟನ್ನು ಹಾಕಿರ್ತೀವೋ ಅಷ್ಟು ನಾಟನ್ನು ಹಾಕಿ ಇಲ್ಲಿ ಇಲ್ಲಿ ಬಂದು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕೊಂಡು ಪುನಃ ವಾಪಸ್ ಗೆರೆಗಳನ್ನು ಹಾಕಿದ್ದೀವಿ ನೋಡಿ, ಆ ಗೆರೆಗಳಲ್ಲೇ ಬಂದು ಒಂದು ಅಲ್ಲಿ ಅಲ್ಲಿಗೆ ಎಂಡಾಗಬೇಕು, ಪುನಃ ಅಲ್ಲಿಂದನೇ ಸ್ಟಾರ್ಟ್ ಆಗಬೇಕು. ಆ ರೀತಿ ನೋಡಿ ಕಾಣಿಸ್ತಾ ಇದೆಯಾ? ಗೆರೆ ಹಾಕೊಳ್ಳೋ ಉದ್ದೇಶ ಅದೇ, ಪ್ರಾಕ್ಟೀಸ್ಗೋಸ್ಕರ. ನೀವು ಪ್ರಾಕ್ಟೀಸ್ ಮಾಡುವಾಗ ಈ ರೀತಿ ಮ್ಯಾಚ್ mat filling stitch ಅಂತಾರೆ. ಇದು ನೋಡೋದಕ್ಕೆ ಮ್ಯಾಟ್ ರೀತಿಯೇ ಇರುತ್ತೆ. ಅದಕ್ಕೋಸ್ಕರ ಇದು ಡಬಲ್ ಕಲರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಇವತ್ತು ಈ ಶೇಪಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟು ನಾನು ಇದನ್ನು ಬೇರೆ ಡಿಸೈನಲ್ಲಿ, ಮಾವಿನಕಾಯಿ ಡಿಸೈನ್ ಆಗ್ಬೋದು, ಬೇರೆ ಒಂದು ಡಿಸೈನಲ್ಲಿ ಮಾಡಿದಾಗ ಎಷ್ಟು ಅದೇ ಯಾವ ರೀತಿ ಕಾಣುತ್ತೆ ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದನ್ನು ಒಂದೇ ವೀಡಿಯೋದಲ್ಲಿ ತೋರಿಸಿದ್ರೆ ಲೆಂತಿ ಆಗುತ್ತೆ ಅಂತೇಳಿ ಇನ್ನೊಂದು ವೀಡಿಯೋನ ಮಾಡ್ತಾಯಿದ್ದೀನಿ.
ಇದನ್ನೇ ಈ ಫುಲ್ ಬಾಕ್ಸ್ ಏನಿದೆ ಆ ಬಾಕ್ಸ್ ಫುಲ್ಲು ಇದನ್ನೇ ನಾವು ಆ್ಯಸ್ it is ಅದೇ ರೀತಿ ಈಗ ಏನು ಮಾಡ್ಕೊಂಡು ಬಂದ್ವೋ ಅದೇ ರೀತಿಯೇ ಮಾಡ್ಕೊಳ್ತಾ ಬರಬೇಕಾಗತ್ತೆ ನೋಡಿ. ಈ ರೀತಿ ಪುನಃ ಇಲ್ಲಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ವಾಪಸ್ ರಿಟರ್ನ್ ಅಲ್ಲಿಗೆ ತಗೊಂಡು ಪುನಃ ಅಲ್ಲಿಗೆ ರಿಟರ್ನ್ ತಗೊಂಡು ಪುನಃ ಯಾವ ರೀತಿ ನಾವು ಬಾಕ್ಸ್ ಹಾಕಿದ್ದೇವೋ ನೋಡಿ, ಮಧ್ಯೆ ಮಧ್ಯೆ ಗೆರೆ, ಆ ಗೆರೆಗೆ ನಾವು ಇದನ್ನು ಎಲ್ಲೆಲ್ಲಿಗೆ ಗೆರೆ ಇದೆ ಅಲ್ಲಿಗೆ ಎಂಡ್ ಮಾಡಬೇಕು. ಪುನಃ ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಮೂರಾಯಿತು ನೋಡಿ. ಇದು ಫುಲ್ಲು ಬಾಕ್ಸು ಇದೇ ರೀತಿಯೇ ಬರಬೇಕು. ಎರಡು ಕಾಂಬಿನೇಷನಲ್ಲಿ ಫುಲ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡಿ ಗೊತ್ತಾಗುತ್ತೆ ಈ ಡಿಸೈನ್ ಯಾವ ರೀತಿ ಬಂತು ಅಂತ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಟ್ರೈ ಮಾಡಿ. ಈ ಎಲ್ಲ ಡಿಸೈನ್ಸು ನಿಮಗೆ ಬ್ಲೌಸ್ಗೆ ಅಪ್ಲೈ ಮಾಡಿದಾಗ ತುಂಬಾ ಇಲ್ಲಿ ಪ್ರಾಕ್ಟೀಸ್ ಮಾಡಿದರೆ ನೀವು ಬ್ಲೌಸ್ಗೆ ಅದು ಯಾವ್ಯಾವ ಸಂದರ್ಭ ಅಂತೇಳಿ ಹೇಳ್ತೀವಿ ನೋಡಿ, ಆ ರೀತಿ ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ ನೋಡಿ. ಆ ರೀತಿ ಇದನ್ನು ಯಾವ ಡಿಸೈನ್ಗೆ ಯಾವ ಡಿಸೈನನ್ನು ಸೇರಿಸ್ಬೇಕು ಅನ್ನೋದು ನಮಗೆ ವರ್ಕ್ ಮಾಡ್ತಾ ಮಾಡ್ತಾನೆ ಐಡಿಯಾ ಬರುತ್ತೆ ಅದು. ಅದಕ್ಕೋಸ್ಕರ ಈ ಬೇಸಿಕ್ ಎಲ್ಲನೂ ನೀವು ಕಲ್ತಿದ್ದರೆ ಯಾವುದಕ್ಕೆ ಬೇಕಾದರೂ ಅಪ್ಲೈನ ಮಾಡ್ಕೋಬೋದು, ಯಾವ ಡಿಸೈನ್ ಬೇಕಾದರೂ ನಡೆಯುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗೀಟು ನಾವು ಎಲ್ಲೆಲ್ಲಿಗೆ ಗೀಟು ಹಾಕೊಂಡಿದ್ದೀವೋ ಅಲ್ಲಲ್ಲಿಗೆ ಇದನ್ನು ಎಂಡ್ ಮಾಡಬೇಕು. ಪುನಃ ಅಲ್ಲಲ್ಲಿಗೆ ಪುನಃ ಅಲ್ಲಿಂದನೇ ಪ್ರಾರಂಭನ ಮಾಡಬೇಕು. ಇಲ್ಲಿಗೆ ನೋಡಿ ಈಗ ನಾಟ್ ಹಾಕ್ತೀನಿ. ಪುನಃ ಅದನ್ನೇ ಆ್ಯಸ್ it is ವಾಪಸ್ ತಗೊಂಡು ಪುನಃ ಅಲ್ಲಿಂದನೇ ತಗೊಂಡು ಪುನಃ ಈ ರೀತಿ ನೀಟಾಗಿ ಸೇರಿಸ್ಕೋಬೇಕಾಗತ್ತೆ ನೋಡಿ. ಇದನ್ನು ಅಷ್ಟೇ ಇಲ್ಲಿಗೆ ತಗೊಂಡ್ರಾಯಿತು. ಪುನಃ ಅಲ್ಲಿಂದ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ವಾಪಸ್ ವಾಪಸ್ ಬಂತು. ಈಗ ಈಗಲೂ ಅಷ್ಟೇ ಡಿಸೈನು ಕ್ಲಿಯರಾಗಿ ಆಗಬೇಕಾದ್ರೆ ನಾವು ಎಲ್ಲೆಲ್ಲಿಗೆ ಗೆರೆಯನ್ನು ಹಾಕಿದ್ದೀವೋ ಅಲ್ಲಲ್ಲಿಗೆ ನಾವು ಫಿಲ್ಲಿಂಗನ್ನು ಮಾಡಬೇಕಾಗತ್ತೆ ನೋಡಿ. ಇದು ವಾಪಸ್ಸು ಇಲ್ಲೇ ಬಂದು ಪುನಃ ಇಲ್ಲಿಗೆ ಲಾಸ್ಟ್ ಇದು ನೆಕ್ಸ್ಟ್ ಕಲರಲ್ಲಿ ನಾವು ಇನ್ನೊಂದು ಕಲರಲ್ಲಿ ಯಾವ ರೀತಿ ಮಾಡೋದು ಅಂತ ಈಗಲೇ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ರೀತಿ ಬಂತು. ಈಗ ಇದನ್ನು ನಾಟ್ ಹಾಕಬೇಕಾಗತ್ತೆ ನೋಡಿ. ಇಷ್ಟು ನಿಮಗೆ ಗೊತ್ತಾಗಲಿ ಅಂತ ದೊಡ್ಡ ಕೇಳ್ದು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ರೀತಿ ನಾಟನ್ನು ಹಾಕೊಳ್ಳೋದು. ಈಗ ನೋಡಿ ಇನ್ನೊಂದು ಕಲರಲ್ಲಿ ನಾನು ಇನ್ನೊಂದು ಫಿಲ್ಲಿಂಗ್ ಮ್ಯಾಚ್ ಮ್ಯಾಟ್ ಏನಿದೆ mat filling stitch ನ್ನು ಈ ನೆಕ್ಸ್ಟ್ ಇನ್ನೊಂದು ಕಲರಲ್ಲಿ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಸೇಮ್ ಈಗ ಏನು ನಾವು ಮಾಡಿದ್ವೋ ನಾವೇನು ಈಗ ಮಾಡಿದ್ವಿ ನೋಡಿ, ಸೇಮ್ ಆ್ಯಸ್ it is ಅದೇ ರೀತಿಯೇ ಫಿಲ್ ಮಾಡ್ಕೊಬರೋದು. ತುಂಬಾ ಈಸಿ ಇದೆ ಇದು. ಇದನ್ನು ಯಾವ ಡಿಸೈನಿಗೆ ಬೇಕಾದರೂ ನಾವು ಮಾಡ್ಕೋಬೋದು. ಸ್ಲೀವ್ಸ್ ಡಿಸೈನ್ಗೆ ತುಂಬಾ ನಾನು ನೆಕ್ಸ್ಟು ನಾನು ವರ್ಕ್ ಮಾಡೋ ಬ್ಲೌಸ್ಗಳಲ್ಲಿ ಮಾಡಿದಾಗ ಖಂಡಿತ ಇದನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಹೀಗೆ ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ನೋಡಿ ಈ ರೀತಿ ನೀಟಾಗಿ ಇದನ್ನು ಅಪ್ಲೈ ಮಾಡ್ಕೋಬೇಕು ಈ ರೀತಿ. ಪುನಃ ಇಲ್ಲಿ ಬಂದು ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಫುನ್ ಪುನಃ ವಾಪಸ್ ಇದನ್ನು ತಗೊಂಡು ಪುನಃ ಆ್ಯಸ್ it is ನಾವೇನು ಮಾಡಿದ್ವಿ ಅಲ್ಲಿಗೆ ಬಂದು ಗೆರೆಯನ್ನು ಹಾಕಿದ್ದೀವಿ ನೋಡಿ, ಅಲ್ಲಿಗೆ ಲಾಕ್ ಮಾಡಬೇಕಾಗತ್ತೆ. ಪುನಃ ವಾಪಸ್ ಪುನಃ ವಾಪಸ್ ಅಲ್ಲೇ ಹೋಗಬೇಕು. ವಾಪಸ್ ಹೋಗಿ ಪುನಃ ನೆಕ್ಸ್ಟ್ ಏನು ಗೆರೆ ಇದೆಯಲ್ಲ ಆ ಗೆರೆಗೆ ನೀವು ಲಾಕನ್ನು ಮಾಡ್ಕೋವಂಥದ್ದು ನೋಡಿ. ಪುನಃ ಅಲ್ಲಿಗೆ ಬಂತು. ಪುನಃ ಇದನ್ನು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೀವು ಎಷ್ಟು ಇಂಟ್ರೆಸ್ಟಲ್ಲಿ ಕೇಳ್ತಾ ಇದ್ದೀರಾ ಅದೇ ಇಂಟ್ರೆಸ್ಟಲ್ಲಿ ನಾನು ಎಷ್ಟೇ ಕೆಲಸ ಇದ್ರೂ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಖಂಡಿತವಾಗ್ಲೂ ನೀವು ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ, ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅಂತ ನಾನು ನಂಬರ್ ಕೊಡ್ತೀನಿ, ವಾಟ್ಸಪ್ ನಂಬರನ್ನ. ಅದು ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಮಾಡಿರುವಂಥದ್ದನ್ನು ನೀವು ಹಾಕಿ ಅಂತ ಹೇಳ್ತಾ, ನನಗೆ ನೀವು ಕಲಿತಾ ಇದ್ದೀರಾ ಅಂತ ಗೊತ್ತಾಗಬೇಕು, ಅದಕ್ಕೋಸ್ಕರ ನೋಡಿ ಈ ರೀತಿ ಫುಲ್ಲು ಫಿಲ್ಲಿಂಗನ್ನು ಮಾಡ್ಕೊತಾ ಬರಬೇಕಾಗತ್ತೆ. ವಾಪಸ್ ರಿಟರ್ನ್ ಇದೇ ರೀತಿಯೇ ಪುನಃ ಫಿಲ್ ಫುಲ್ಲು ಫಿಲ್ಲನ್ನು ಮಾಡಬೇಕು ನೋಡಿ ಈ ರೀತಿ. ನೋಡಿ ಈ ರೀತಿ ಪುನಃ ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಪುನಃ ವಾಪಸ್ ಇದನ್ನು ಇದೇ ರೀತಿ ವಾಪಸ್ ತಗೊಂಡು ನಾವೆಲ್ಲೆಲ್ಲಿಗೆ ದಾರನ ಅಪ್ಲೈ ಮಾಡಿದ್ದೀವಿ ನೋಡಿ ಅಲ್ಲಲ್ಲಿಗೆ ಇದನ್ನು ಅಪ್ಲೈ ಮಾಡ್ಕೋತಾ ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಕೊನೆ ಎಂಡಿಂಗಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಇದು ಯಾವುದೆಲ್ಲ ನಾವು ಮಾವಿನಕಾಯಿ ಡಿಸೈನನ್ನು ಮಾಡಿ ಈ ರೀ ಈ ರೀತಿ ಅಪ್ಲೈ ಮಾಡಿದಾಗ ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ ಈ ರೀತಿ ಇದು ಆಲ್ಮೋಸ್ಟ್ ಮುಗೀತಾ ಬಂತು. ಪುನಃ ನಾವು ಇದು ನೆಕ್ಸ್ಟು ಏನು ಬಾಟಲ್ ಗ್ರೀನ್ ಥ್ರೆಡ್ಡಲ್ಲಿ ಹಾಕಿದ್ವಿ ನೋಡಿ, ಅದನ್ನೇ ನೆಕ್ಸ್ಟ್ ಯೂಸ್ ಮಾಡ್ಕೋಬೇಕು. ಡಬಲ್ ಕಲರ್ ಅಂತ ನಾನು ಈಗಾಗಲೇ ಹೇಳಿದೆ ನೋಡಿ. ಇದನ್ನು ಈ ರೀತಿ ವಾಪಸ್ ಇಲ್ಲಿಗೆ ತಂದು ಇದನ್ನು ನಾವು ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಸೇಮ್ ಆ್ಯಸ್ it is ಇದೇ ರೀತಿ ಇದಾದಮೇಲೆ ಯಾವ ರೀತಿ ಬಂತು ಅಂತ ನಾನು ತೋರಿಸ್ತೀನಿ. ಪುನಃ ಇಲ್ಲಿ ನೋಡಿ, ಈಗ ಕಾಂಟ್ರಾಸ್ಟ್ ಕಲರು ಹಸಿರು ಏನು ನಾವು ಮಾಡಿದ್ವಿ ನೋಡಿ, ಆ ಹಸಿರು ಕಲರಲ್ಲಿ ವಾಪಸ್ ದಾರನ ಒಳಗಡೆಯಿಂದ ಈ ರೀತಿ ತಗೊಂಡು ಅದನ್ನು ಅಲ್ಲಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಆ್ಯಸ್ it is ನಾವು ಯಾವ ರೀತಿ ದಾರನ ಹಾಕೊಂಡಿದ್ವಿ ನೋಡಿ ಗೆರೆಯನ್ನು, ಆ ಗೆರೆಗೆ ನಾವು ಉದ್ದ ಉದ್ದ ಲಾಂಗಾಗಿ ಫಿಲ್ಲಿಂಗನ್ನು ಮಾಡ್ಕೊಂಡು ಬರಬೇಕಾಗತ್ತೆ ನೋಡಿ. ಫಿಲ್ಲಿಂಗನ್ನು ಈ ರೀತಿ ಮಾಡ್ಕೊತ ಬರಬೇಕು. ಇದೇ ರೀತಿ ಈ ಇರುವಂಥ ಎರಡು ಕಾಲಮನ್ನು ಆದಮೇಲೆ ನಾನು ಒಟ್ಟಿಗೆ ತೋರಿಸ್ತೀನಿ ಯಾವ ರೀತಿ ಅಂತ. ವಿಡಿಯೋ ತುಂಬ ಲೆಂತಿಯಾಗಿ ಹೋಗಿಬಿಡುತ್ತೆ. ಈಗಾಗಲೇ ತೋರಿಸಿರೋ ರೀತಿಯೇ ಆ್ಯಸ್ it is ಅದನ್ನು ಮಾಡುವಂಥದ್ದು ನೋಡಿ. ಈ ರೀತಿ ಎಳ್ಕೋಬೇಕು. ಈಗ ನೋಡಿ ಎರಡು ಕಲರಲ್ಲಿ ಈಗ ರೆಡಿಯಾಗಿದೆ mat filling stitch. ಈ ರೀತಿ ಒಂದು ಟೆನ್ ಟೆನ್ ಟೈಮ್ಸು ನೀವು ಪ್ರಾಕ್ಟೀಸನ್ನು ಮಾಡ್ಕೊಂಡು ಬನ್ನಿ ದಿನ, ನಿಮಗೆ ಖಂಡಿತವಾಗ್ಲೂ ಕಲಿಬೋದು ಅಂತ ಹೇಳ್ತಾ ಫುಲ್ಲು ಎರಡು ಕಲರಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಇದನ್ನು ಯಾವುದೇ ಡಿಸೈನ್ಗಾದ್ರೂ ಅಪ್ಲೈ ಮಾಡ್ಕೋಬೋದು. ಒಂದು ಮ್ಯಾಂಗೋ ಡಿಸೈನ್ ಆಗಿರ್ಬೋದು, ಸ್ಕ್ವೇರ್ ನೆಕ್ಕಲ್ಲಿ ಮಾಡಿ ತೋರಿಸಿದ್ದೀನಿ, ರೌಂಡಲ್ಲಿ ಆಗ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ನೋಡಿ. ಇದನ್ನು mat filling stitch ಅಂತ ಹೇಳ್ತಾರೆ. ಅದರಲ್ಲೂ ಇದು multi colour mat filling stitch ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿಗೆ ಎಂಡಾಗಿದೆ ಇದು ನೋಡಿ. ಇದನ್ನು ಈ ರೀತಿ ತೆಗೆದು ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಈಗ ಇದಕ್ಕೆ ಸುತ್ತ ಒಂದು ಔಟ್ಲೈನನ್ನು ಕೊಟ್ಕೊಳ್ಳೋಣ. ಔಟ್ಲೈನ್ ಕೊಟ್ಟಾಗಷ್ಟೇ ಅದು ಕರೆಕ್ಟಾಗಿ ನಮಗೆ ಫಿಲ್ ಆಗಿದೆ ಅಂತ ಅನಿಸೋದು. ಸುತ್ತ ನಾವು ಇದಕ್ಕೆ ಒಂದು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬೇರೆ ಥ್ರೆಡ್ಡಲ್ಲಾದ್ರೂ ಹಾಕೋಬೋದು, ಜರಿ ಥ್ರೆಡ್ಡಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಮ್ಗೆ ಇದೇ ಕಲರಲ್ಲಿ ಹಾಕತ್ತೀವಿ ಅಂದರೂ ಹಾಕೋಬೋದು. ಇದು ಕಾಂಟ್ರಾಸ್ಟಾಗಿ ಇವಾಗ ಎರಡು ಕಲರಲ್ಲಿ ನಾವು ಸ್ಟಿಚ್ಚನ್ನು ಹಾಕಿದ್ದೀವಿ, ಫಿಲ್ಲಿಂಗ್ ಸ್ಟಿಚ್ಚನ್ನು. ನೀವು ಇದನ್ನು ಬೇರೆ ಇನ್ನೊಂದು ಮೇ ಏನು ಹೇಳ್ತಾರೆ ಮಲ್ಟಿ ಕಲರಲ್ಲಿ ನೀವು ಬೇಕಂದರೆ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ಈ ರೀತಿ ಸುತ್ತ ಒಂದು ಲೈನು ಔಟ್ಲೈನನ್ನು ಹಾಕಬೇಕು. ತೋರಿಸ್ತೀನಿ ನೋಡಿ. ಈಗ ಈಗ ಒಂದು ರೌಂಡು ಇದನ್ನು ಫಿಲ್ ಮಾಡ್ಕೊಳ್ಳೋಣ. ಇದು ಹಸಿರು ಇರುವ ಹತ್ರ ಎದ್ದು ಕಾಣಿಸುತ್ತೆ, ಅದೇ ಪಿಂಕ್ ಕಲರ್ ಇಲ್ಲಿ ಇರೋದ್ರ ಹತ್ರ ಅದೇ ರೀತಿ ಕಾಣಿಸುತ್ತೆ. ಅದಕ್ಕೋಸ್ಕರ ನೀವು ಈ ಫಿಲ್ಲಿಂಗನ್ನು ಬೇಕಂದರೆ ಜರಿ ಥ್ರೆಡ್ಡಲ್ಲಿ ಯೂಸ್ ಮಾಡಿದ್ರೆ ತುಂಬ ಅದು ಕಾಂಟ್ರಾಸ್ಟಾಗಿ ತುಂಬ ಚೆನ್ನಾಗಿ ಔಟ್ಲೈನು ಔಟ್ಲುಕ್ಕು ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. ಜೊತೆಗೆ ಪ್ರಾಕ್ಟೀಸ್ ಮಾಡ್ಕೊಂಡು ನೀವು ಮುಂದಿನ ಕ್ಲಾಸನ್ನು ಅಟೆಂಡ್ ಮಾಡಬೇಕಾಗತ್ತೆ. ಪ್ರತಿದಿನ ನೀವು ಹೊರಗಡೆ ಹೋಗಿ ಇವೆಲ್ಲನ ಕಲಿತೀನಿ ಅಂದರೆ ತುಂಬಾ ಕಷ್ಟ ಆಗತ್ತೆ. ಆ ರೀತಿ ಮಾಡ್ಕೋಕೆ ಹೋಗಬೇಡಿ, ಸುಮ್ಮನೆ ನೋಡಿಬಿಟ್ಟು ಸುಮ್ಮನೆ ಆಗ್ಬಿಡಬೇಡಿ. ನೀವು ಒಂದು ಸತ ಅರ್ಥ ಆಗಿಲ್ಲ ಅಂದರೆ ಎರಡು ಸತಿ ವೀಡಿಯೋನ ನೋಡಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗತ್ತೆ. ಇಷ್ಟು ಇದಾಗಿ ಹೇಳ್ಕೊಡೋರು ಯಾರೂ ಇಲ್ಲ. ನಾವೇ ಈಗ ಬೇಕು ಅಂತ ಆಸೆ ಪಟ್ಟದ್ರಿಂದ ಪ್ರತಿಯೊಂದು ಕ್ಲಾಸನ್ನು ನಾನು ನಿಧಾನವಾಗೇ ತೋರಿಸ್ಕೊಡ್ತಾ ಇದ್ದೀನಿ. ಒಂದೊಂದೇ ಒಂದೇ ಸತಿಗೆ ಒಂದು ಎರಡು ಮೂರು ಅಂತ ಮೂರ್ನಾಲ್ಕು ಡಿಸೈನ್ ತೋರಿಸ್ಬೋದು. ನಿಮಗೆ ಈಗ ಕಲಿತಾ ಇರೋದ್ರಿಂದ ಅದು ಹಿಂಸೆ ಆಗುತ್ತೆ ಅಂತೇಳಿ ನಾನು ದಿನ ಒಂದೊಂದು ದಿನ ತಪ್ಪಿ ದಿನವೂ ಹಾಕೋ ಹಾಕ್ತಾಯಿಲ್ಲ. ನಾನು ನಿಮಗೋಸ್ಕರ ಪ್ರತಿ ದಿನವೂ ಹಾಕ್ತಾಯಿದ್ದೀನಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಮುಂದಿನ ಕ್ಲಾಸ್ಗಳನ್ನು ಮಾಡೋದಕ್ಕೆ ನನಗೆ ಇನ್ನೂ ತುಂಬ ಎಲ್ಪ್ ಆಗತ್ತೆ ಅಂತ ಹೇಳ್ತಾ, ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಸ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಲೈಕ್ ಕೊಡಿ, ಶೇರ್ ಮಾಡಿ. ನಿಮ್ಮ ಕಲಿಬೇಕು ಅನ್ನುವಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ತುಂಬ ಎಲ್ಪ್ ಆಗತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಫಸ್ಟು ಹಸಿರು ಬಂದಿದೆ, ಪಿಂಕು, ಹಸಿರು, ಪಿಂಕು. ಇದನ್ನು mat filling stitch ಅಂತ ಕರಿತೀವಿ. ಖಂಡಿತವಾಗ್ಲೂ ಕಲೀರಿ ಅಂತ ಹೇಳ್ತಾ, ಇದನ್ನು ನೆಕ್ಸ್ಟ್ ಇನ್ನೊಂದು ಡಿಸೈನ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ಧನ್ಯವಾದಗಳು. Thank you for watching friends. Thank you very much.